Welcome to SHALA SHIKSHANA. Government of India Ministry of Education UDISE ಪ್ಲಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ವಿದ್ಯಾರ್ಥಿಗಳನ್ನು ಹೇಗೆ ಪ್ರಮೋಟ್ ಮಾಡೋದು, ಪ್ರಮೋಟ್ ಮಾಡಿದ ನಂತರ ಅದನ್ನು ಫೈನಲೈಸ್ ಮಾಡುವುದು ಹೇಗೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಹಿಂದಿನ ವಿಡಿಯೋದಲ್ಲಿ ಪ್ರೋಗ್ರೆಸ್ ಆ್ಯಂಡ್ ಆಕ್ಟಿವಿಟೀಸ್ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ಹೇಳಲಾಗಿತ್ತು. ಈ ವಿಡಿಯೋದಲ್ಲಿ ಆ ಒಂದು ವಿದ್ಯಾರ್ಥಿಗಳನ್ನು, ಆ ತರಗತಿಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಿ, ಹಾಗೆಯೇ ಟಿ ಸಿ ಹೋಗಿದರೆ ಆ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡಿ ಹೇಗೆ ಫೈನಲೈಸ್ ಮಾಡುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ UDISE ಪ್ಲಸ್ ಅಂತೇಳಿ ಟೈಪ್ ಮಾಡಿ ಈ ಒಂದು ವೆಬ್ ಲಿಂಕನ್ನು ಗಮನಿಸ್ಬೋದು. ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಂತರ ನಾವು ಲಾಗಿನ್ ಆಗಬೇಕಾಗ್ತದೆ. ನಾವಿಲ್ಲಿ ಗಮನಿಸ್ಬೋದು, ಮೊಬೈಲ್ನಲ್ಲಾದರೆ ಈ ರೀತಿ ಮೂರು ಗೆರೆಗಳಿರ್ತದೆ. ಅದನ್ನು ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು, ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸ್ಟೂಡೆಂಟ್ಸ್ ಮಾಡ್ಯೂಲ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಶಾಲೆಯ ಯೂಸರ್ I D, password ಹಾಗೂ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ಅಕಾಡೆಮಿಕ್ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಕ್ಲೋಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪ್ರೋಗ್ರೆಸ್ ಆ್ಯಂಡ್ ಆ್ಯಕ್ಟಿವಿಟಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ನೀವು ಕ್ಲಿಕ್ ಮಾಡಿಕೊಂಡು ಪ್ರೋಗ್ರೆಸ್ ಆ್ಯಂಡ್ ಮಾಡ್ಯೂಲ್ ಗೋ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ನೋಡ್ಬೋದು, ಸೆಲೆಕ್ಟ್ ಕ್ಲಾಸ್ ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಲೆಕ್ಟ್ ಸೆಕ್ಷನ್ ಅಂತ ಇದೆ, ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಆ ತರಗತಿಯ ವಿದ್ಯಾರ್ಥಿಗಳ ಲಿಸ್ಟನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಎಲ್ಲ ಮಾಹಿತಿಯನ್ನು ಇಲ್ಲಿ ಕೊಡಲಾಗಿರ್ತದೆ, ನೋಡ್ಕೊಳ್ಳಿ. ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೋದು, ವಿದ್ಯಾರ್ಥಿಯ ಪೆನ್ ನಂಬರ್ ಇದೆ, ಪರ್ಮನೆಂಟ್ ಎಜುಕೇಷನ್ ನಂಬರ್ ಇದೆ, ಹಾಗೆಯೇ ಬೇಸಿಕ್ ಡೀಟೇಲ್ಸ್ ಇದೆ ಸ್ಟೂಡೆಂಟ್ಸ್ದು, ಹಾಗೆಯೇ ಪ್ರೋಗ್ರೆಸ್ ಆ್ಯಂಡ್ ಸ್ಟೇಟಸ್ ಇದೆ. ನಾವು ಈಗಾಗಲೇ ವಿದ್ಯಾರ್ಥಿಯನ್ನು ಈ ಹಿಂದೆ ಪ್ರಮೋಟ್ ಮಾಡಿದ್ದೆವು. ಓಕೆ, ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ನೋಡೋದಾದರೆ ಪ್ರಮೋಟೆಡ್ ವಿತ್ ಎಕ್ಸಾಮಿನೇಷನ್ ಇದೆ, not passed repeater ಅಂತ ಇದೆ. ಓಕೆ, ಇಲ್ಲಿ ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಆ ವಿದ್ಯಾರ್ಥಿಯ ಪರ್ಸೆಂಟೇಜ್ ಆಫ್ ಮಾರ್ಕ್ಸನ್ನು, ಕಳೆದ ವರ್ಷದ ಎಷ್ಟು ಮಾರ್ಕ್ಸನ್ನು ಪಡೆದಿದ್ದಾನೆ ಅದನ್ನು ಶೇಕಡವನ್ನು ಇಲ್ಲಿ ಎಂಟ್ರಿ ಮಾಡಿ. ಹಾಗೆಯೇ ಆ ವಿದ್ಯಾರ್ಥಿ ಎಷ್ಟು ಹಾಜರಾತಿಯನ್ನು, ಕಳೆದ ವರ್ಷ ಎಷ್ಟು ದಿನ ಹಾಜರಾಗಿದ್ದ ಅನ್ನೋದನ್ನು ಎಂಟ್ರಿ ಮಾಡಿ. ಹಾಗೆಯೇ ಸ್ಟೇಟಸನ್ನು ನಾವು ಕ್ಲಿಕ್ ಮಾಡಿಕೊಂಡು ನೋಡಿದ್ವಿ, ಅದೇ ಶಾಲೆಯಲ್ಲಿ ಸ್ಟಡಿ ಮಾಡ್ತಾ ಇದ್ದಾನೆ ಅಥವಾ ಟಿ ಸಿ ಹೋಗಿದೆಯಾ ಅಂತೇಳಿ. ಹಾಗೆಯೇ ಇಲ್ಲಿ ಸೆಕ್ಷನನ್ನು ಹಾಗೆ ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸ್ಟೇಟಸ್ ನೋಡ್ಬೋದು, ಡನ್ ಅಂತೇಳಿ ಬಂದಿದೆ. ಓಕೆ, ಯಾವತ್ತು ನಾವು ಪ್ರಮೋಟ್ ಮಾಡಿದ್ವಿ ಅದು ಕೂಡ ಬಂದಿದೆ. ಏನಾದರೂ ತಪ್ಪಾಗಿದ್ದಲ್ಲಿ ನೀವು ಕರೆಕ್ಷನ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಪುನಃ ನೀವು ಎಂಟ್ರಿ ಮಾಡಿ ಅಪ್ಡೇಟನ್ನು ಮಾಡ್ಬೋದು. ಓಕೆ, ಯಾವುದಾದ್ರೂ ಮಗು ಟಿ ಸಿ ಹೋಗಿದ್ದಲ್ಲಿ ನಾವು ಟಿ ಸಿ ಹೋಗಿದೆ ಅಂತೇಳಿ ನಾವಿಲ್ಲಿ ಕ್ಲಿಕ್ ಮಾಡಬೇಕಾಗ್ತದೆ. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ. ಓಕೆ, ನೀವು ಅಪ್ಡೇಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ಸ್ಟೂಡೆಂಟ್ ಡೀಟೇಲ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ.
ಹಾಗೆಯೇ ಸ್ಟೇಟಸ್ ಕೂಡ ಡನ್ ಅಂತೇಳಿ ಬರ್ತದೆ. ಸ್ನೇಹಿತರೆ, ಒಂದು ಮಗು ಟಿ ಸಿಯನ್ನು ತೆಗೆದುಕೊಂಡು ಹೋಗಿದೆ. ಹಾಗಾಗಿ ಆ ವಿದ್ಯಾರ್ಥಿಗೆ ಹೇಗೆ ಎಂಟ್ರಿ ಮಾಡೋದು ಅಂತೇಳಿ ನೋಡೋದಾದರೆ, ಸ್ನೇಹಿತರೆ, ಈ ವರ್ಷ ಯಾವಾದರೂ ಟಿ ಸಿ ಹೋಗಿದ್ದಲ್ಲಿ ಆ ವಿದ್ಯಾರ್ಥಿಯ ಪ್ರಮೋಷನ್ ಡೀಟೇಲ್ಸನ್ನು ಎಲ್ಲ ನೀವು ಎಂಟ್ರಿ ಮಾಡಿ, ಪ್ರಮೋಟೆಡ್ ವಿತ್ ಎಕ್ಸಾಮಿನೇಷನ್, ಓಕೆ. ಹಾಗೆಯೇ ಪರ್ಸೆಂಟೇಜ್ ಆಫ್ ಮಾರ್ಕ್ಸನ್ನು ಎಂಟ್ರಿ ಮಾಡಿ, ಹಾಗೆಯೇ ಹಾಜರಾತಿಯನ್ನು ಹಾಕಿ ಕಳೆದ ವರ್ಷದ್ದು. ನಂತರ left school with T C ಆಪ್ಷನನ್ನು click ಮಾಡ್ಕೊಳ್ಳಿ. ಆನಂತರ ನಾವಿಲ್ಲಿ ನೋಡ್ಬೋದು, ಸೆಲೆಕ್ಟ್ ಕ್ಲಾಸ್ ಆ್ಯಂಡ್ ಸೆಕ್ಷನ್ ಅಂತಿದೆಯಲ್ಲ, ಇಲ್ಲಿ ಸೆಕ್ಷನ್ ಅಂತಕ್ಕಂಥದ್ದು ಇಲ್ಲಿ ಅದು ಓಪನ್ ಆಗಲ್ಲ. ಆಲ್ರೆಡಿ ನಾವು ಟಿ ಸಿಯನ್ನು ಕೊಟ್ಟಿರೋದ್ರಿಂದ, ಆ ವಿದ್ಯಾರ್ಥಿ ಬೇರೆ ಶಾಲೆಗೆ ಹೋಗಿರೋದ್ರಿಂದ ಇಲ್ಲಿ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ಓಕೆ, ಅದು ಫ್ರೀಸ್ ಆಗಿರ್ತದೆ. ನೆಕ್ಸ್ಟ್ ಇಲ್ಲಿ ಅಪ್ಡೇಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವು ಸ್ಟೂಡೆಂಟ್ ಡೀಟೇಲ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಆ ತರಗತಿಯ ಎಲ್ಲ ವಿದ್ಯಾರ್ಥಿಗಳನ್ನು ನೀವು ಅಪ್ಡೇಟ್ ಮಾಡಿ. ಸ್ನೇಹಿತರೆ, ಆ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳನ್ನು ನೀವು ಇದೇ ರೀತಿ ನೀವು ಅಪ್ಡೇಟ್ ಮಾಡಬೇಕು. ಓಕೆ, ಐಟಮ್ಸ್ ಪರ್ ಪೇಜ್ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಹತ್ತಕ್ಕಿಂತ ಜಾಸ್ತಿ ಇದ್ದಲ್ಲಿ ಇಪ್ಪತ್ತೈದು ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಪ್ಪತ್ತೈದಕ್ಕಿಂತ ಜಾಸ್ತಿ ಇದ್ದಲ್ಲಿ ನೂರು ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಆಗ ಎಲ್ಲ ವಿದ್ಯಾರ್ಥಿಗಳ ವಿವರ ಇಲ್ಲಿ ಬರ್ತದೆ. ನೀವು ಸ್ಟೇಟಸನ್ನು ನೋಡ್ಕೊಳ್ಳಿ, ಎಲ್ಲರದ್ದು ಕೂಡ ಈ ಥರ ಡನ್ ಅಂತೇಳಿ ಬಂದಿರಬೇಕು. ಓಕೆ, ನೀವು ನೆಕ್ಸ್ಟ್ ಪೇಜನ್ನು ಕೆಲವೊಮ್ಮೆ ಬಿಟ್ಟಿರುವಂಥ ಸಾಧ್ಯತೆ ಇದೆ. ಎಲ್ಲವನ್ನು ನೀವು ಎಲ್ಲ ಮಕ್ಕಳನ್ನು ಡನ್ ಅಂತೇಳಿ ಬಂದ ಮೇಲೆ ಫೈನಲೈಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವಿಲ್ಲಿ ಸಮ್ಮರಿಯನ್ನು ನೋಡ್ಬೋದು. ಓಕೆ, ಇಷ್ಟು ವಿದ್ಯಾರ್ಥಿಗಳನ್ನು ನೀವು ಪ್ರಮೋಟ್ ಮಾಡಿದ್ದೀರಾ ಅಂತೇಳಿ ಕ್ಲಾಸ್ ಇದೆ, ಸೆಕ್ಷನ್ ಇದೆ. ಓಕೆ, ಎಷ್ಟು ಜನ ವಿತ್ ಎಕ್ಸಾಮಿನೇಷನ್ ಪ್ರಮೋಟ್ ಆಗಿದ್ದಾರೆ, ಪ್ರತಿಯೊಂದು ಮಾಹಿತಿ ಇಲ್ಲಿದೆ. ಎಲ್ಲವನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಟೋಟಲ್ ನಂಬರ್ ಇದೆ, ಸ್ಟೂಡೆಂಟ್ ನಂಬರು ಎಲ್ಲ ಸರಿಯಾಗಿದ್ದಲ್ಲಿ ನೀವು ಕನ್ಫರ್ಮ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವೀಗ ನೋಡ್ಬೋದು, progression activity of all students of class first and section A has been successfully completed ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಈಗ ಒಂದು ತರಗತಿಯನ್ನು ನಾವು ಫೈನಲೈಸ್ ಮಾಡಿದ್ದೇವೆ. ಸ್ನೇಹಿತರೆ, ಒಂದು ತರಗತಿಯನ್ನು ಫೈನಲೈಸ್ ಮಾಡಿದ ನಂತರ ನೀವು ಸ್ಕೂಲ್ ಡ್ಯಾಶ್ಬೋರ್ಡನ್ನು ಕ್ಲಿಕ್ ಮಾಡಿಕೊಂಡು ನೋಡ್ಬೋದು, ಆ ವಿದ್ಯಾರ್ಥಿಯ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಇದು ಕೂಡ ಒಂದು ದಿನ ಸಮಯಾವಕಾಶವನ್ನು ತೆಗೆದುಕೊಳ್ತದೆ. ಒನ್ ಡೇ ಆದಮೇಲೆ ನೀವು ಚೆಕ್ ಮಾಡ್ಕೊಳ್ಳಿ, ಆ ತರಗತಿಯ ವಿದ್ಯಾರ್ಥಿಗಳ ನಂಬರ್ ಇಲ್ಲಿ ಬರ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.